ಶಬರಿಮಲೆಯ ayyappa ಸ್ವಾಮಿಯ ಕಾರ್ಣಿಕದ ಬಗ್ಗೆ ನಾವು ನೀವು ಕೇಳಿಯೇ ಇರ್ತೀವಿ. ಅಲ್ಲದೆ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆಯೇ ನಡೆದಿರುತ್ತೆ. ನಂಬಿದಂತಹ ಭಕ್ತರನ್ನ ayyappa ಸ್ವಾಮಿ ಯಾವತ್ತಿಗೂ ಕೂಡ ಕೈ ಬಿಡಲ್ಲ ಅನ್ನೋದು ಆತನನ್ನ ನಂಬಿರುವಂತಹ ಭಕ್ತರ ಬಲವಾದ ನಂಬಿಕೆ. ಇದೇ ನಂಬಿಕೆಯಿಂದ ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಕಠಿಣ ವ್ರತವನ್ನು ಆಚರಿಸಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಶಬರಿಮಲೆಗೆ ಯಾತ್ರೆಯನ್ನ ಕೈಗೊಳ್ತಾರೆ. ಮಕರ ಜ್ಯೋತಿಯನ್ನ ನೋಡಿ ಕಣ್ತುಂಬಿಕೊಳ್ತಾರೆ. ಈ ರೀತಿ ಸಾಕಷ್ಟು ಜನ ಪ್ರತಿ ವರ್ಷ ಶಬರಿಮಲೆಗೆ ಭೇಟಿಯನ್ನ ಕೊಡ್ತಾರೆ. 48 ದಿನಗಳ ಕಠಿಣ ವ್ರತಾಚರಣೆಯನ್ನ ಮಾಡಿ ayyappaನ ದರ್ಶನವನ್ನ ಪಡಿತಾರೆ. ಇದೇ ayyappa ನಂಬಿದವರನ್ನ ಯಾವತ್ತಿಗೂ ಕೂಡ ಕೈ ಬಿಡಲ್ಲ ಅನ್ನೋದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಸಾಕ್ಷಿಯೊಂದು ಲಭ್ಯ ಆಗಿದೆ. ayyappaನ ಪವಾಡ ಏನು ಅನ್ನೋದಕ್ಕೆ ಸ್ಪಷ್ಟ ನಿದರ್ಶನವೊಂದು ಇಲ್ಲಿ ಸಿಕ್ಕಿದೆ. ಸ್ನೇಹಿತರೆ, ಪುತ್ತೂರು ನಗರದ ಸೂತ್ರಬೆಟ್ಟು ನಿವಾಸಿಯಾದ ದಿವಂಗತ ಸೋಮಪ್ಪ ನಾಯಕ್ ಹಾಗೂ ಪ್ರಭಾವತಿ ದಂಪತಿಗೆ ಇಬ್ಬರು ಅವಳಿ ಮಕ್ಕಳು, ಪ್ರಣತಿ ಹಾಗೂ ಪ್ರಸನ್ನ. ಪ್ರಸನ್ನ ಹುಟ್ಟುತ್ತಲೇ ಮಾತು ಬಾರದಂತೆ ಸ್ಥಿತಿಯಲ್ಲಿದ್ದರು. ಆದರೆ ಪ್ರಣತಿ ಎಲ್ಲ ಮಕ್ಕಳಂತೆ ಸಾಮಾನ್ಯವಾಗಿದ್ರು. ಪ್ರಣತಿ ಎಲ್ಲ ಮಕ್ಕಳಂತೆ ಬೆಳೆದ್ರೆ ಪ್ರಸನ್ನಗೆ ಮಾತ್ರ ಶಾಲೆಗೆ ಸೇರಿಸುವ ಸಮಯಕ್ಕೂ ಕೂಡ ಸರಿಯಾಗಿ ಮಾತು ಬರಲೇ ಇಲ್ಲ. ಶಾಲೆಗೆ ಸೇರಿಸುವ ಹೊತ್ತಿಗೆ ಕೇವಲ ಅಪ್ಪ, ಅಮ್ಮ ಈ ಎರಡು ಶಬ್ದಗಳನ್ನಷ್ಟೇ ಪ್ರಸನ್ನ ಮಾತಾಡ್ತಿದ್ರು. ತಂದೆ ತಾಯಿ ವೈದ್ಯಕೀಯ ತಪಾಸಣೆಯನ್ನ ನಡೆಸಿದ ಸಂದರ್ಭದಲ್ಲಿ ಮಗುವಿಗೆ ಕಿವಿಯ ಸಮಸ್ಯೆ ಇದೆ ಅನ್ನೋದು ಗೊತ್ತಾಯಿತು. ಅದಕ್ಕೆ ಶ್ರವಣ ಸಾಧನ ಅಳವಡಿಸ್ತಾರೆ. ಆದರೆ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗೋದೇ ಇಲ್ಲ. ಪ್ರಭಾವತಿ ಅವರು ಮಗನನ್ನ ಹೇಗಾದರೂ ಈ ಸಂಕಷ್ಟದಿಂದ ಪಾರ್ ಮಾಡಿ ಅಂತ ಇದ್ದ ಇದ್ದ ದೇವರಿಗೆ ಎಲ್ಲ ಹರಕೆಯನ್ನ ಹೊರ್ತಾರೆ. ಆದರೆ ಕಂಡ ಕಂಡ ದೇವರಿಗೆ ಹರಕೆ ಹೊತ್ತರೂ ಕೂಡ ಯಾವುದೇ ರೀತಿಯಾದಂತಹ ಪ್ರತಿಫಲ ಅದರಿಂದ ಸಿಗೋದಿಲ್ಲ. ದೇವರ ಬಗ್ಗೆ ಅಪಾರವಾದ ಭಕ್ತಿಯನ್ನ ಹೊಂದಿದ್ದಂತಹ ಪ್ರಸನ್ನ ಪುತ್ತೂರಿನ ಸಾಮೆತಡ್ಕದಲ್ಲಿ ಕರುಣಾಮಯಿ ayyappa ಭಕ್ತವೃಂದ ಅನ್ನೋ ಹೆಸರಲ್ಲಿ ವ್ರತಧಾರಿಗಳು ತಂಗುವ ಶಿಬಿರಕ್ಕೆ ಹೋಗಿ ಸ್ವಾಮಿಗಳ ಜೊತೆ ದೇವರ ಕಾರ್ಯದಲ್ಲಿ ತೊಡಗ್ತಾ ಇದ್ರು. ಪ್ರತಿ ವರ್ಷ ಇದೇ ರೀತಿ ಕೆಲಸವನ್ನ ಪ್ರಸನ್ನ ಮಾಡ್ಕೊಂಡು ಬಂದಿತ್ತು. ಈತನ ಬಗ್ಗೆ ಎಲ್ಲವನ್ನ ಕೂಡ ತಿಳ್ಕೊಂಡಿದ್ದಂತಹ ಅಲ್ಲಿನ ಮನೋಜ್ ಗುರುಸ್ವಾಮಿ ಅವರ ತಾಯಿಯ ಬಳಿ ಒಂದು ಮಾತನ್ನ ಹೇಳ್ತಾರೆ. ಪ್ರಸನ್ನ ಅವರ ತಾಯಿಯ ಬಳಿ, ನೀವು ನಿಮ್ಮ ಮಗ ಒಂದು ವೇಳೆ ಮಾತನ್ನ ಕಲಿತ್ರೆ ನಮ್ಮ ಜೊತೆ ayyappaನ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಡಿ ಅಂತ ಹೇಳ್ತಾರೆ. ಪ್ರಭಾವತಿ ಅದಕ್ಕೆ ಒಪ್ಪಿಗೆಯನ್ನ ಸೂಚಿಸ್ತಾರೆ. ಅದರಂತೆ 2023 ಅಂದರೆ ಕಳೆದ ವರ್ಷ ayyappa ಮಾಲೆ ಹಾಕಿ 48 ದಿನಗಳ ಕಾಲ ಕಠಿಣ ವ್ರತವನ್ನ ಮಾಡಿ ಪ್ರಸನ್ನ ಶಬರಿಮಲೆ ಯಾತ್ರೆಯನ್ನ ಮುಗಿಸ್ತಾರೆ. ಸುಮಾರು 48 ಮೈಲು ದೂರದ ದುರ್ಗಮ ಕಾಡಿನಲ್ಲಿ ಸಾಗಿ ayyappa ಸ್ವಾಮಿಯ ದರ್ಶನವನ್ನ ಪಡಿತಾರೆ. ಇದೆಲ್ಲ ಆದ ಬಳಿಕ ಅವರ ಬದುಕಿನಲ್ಲಿ ದೊಡ್ಡ ಪವಾಡವೊಂದನ್ನ ayyappa ಸ್ವಾಮಿ ಮಾಡ್ತಾರೆ. ಮಾತೇ ಬಾರದಂತಹ ಪ್ರಸನ್ನ ಮಾತನಾಡೋದಕ್ಕೆ ಆರಂಭಿಸ್ತಾರೆ.
ಈಗ ಬೊಕ ಕಾರಂಜಿ ಬೊಕ
ಮೊದಲು ಏನು ಗೊತ್ತಿಲ್ವಾ? ಅದಕ್ಕೆ ಜೋರು ಮಾತಾಡಿ, ಜೋರು ಮಾತಾಡಿ.
ಸ್ವಲ್ಪ ಜೋರು ಮಾತಾಡಿ ಅಂತ, ಜೋರು ಮಾತಾಡಲಿ.
ಜೋರು ಮಾತಾಡ್ಲೆ. ದುಮ್ಮು ದುಮ್ಮು ಬತ್ತ ಹೋಯ್ತಲ್ಲ ಪಾತಾರ ಇಜ್ಜಿ ಇತ್ತೆ ಬರ್ಪುಂಡು. ಕರಿ ಸರ್ತಿ ಒಂತೆ ಬತ್ತಂದು ಇತ್ತೆ ಜಾಸ್ತಿ ಬರ್ಪುಂಡು. ಅದ ಅದ ಬೈಡ್ ಪಾತಾರ್ಲೆ.
ಜಾಸ್ತಿ ಜಾಸ್ತಿ.
ಹಾಂ ಹಾಂ.
ಸ್ವಾಮಿ ಸ್ವಾಮಿ ಪಿಲಾನೆ ಸ್ವಾಮಿ ತನಿಯೆ ayyappa ಸ್ವಾಮಿ ಗಣಪತಿ ತಿಚ್ಚಣ್ಣೆ ayyappa ಸ್ವಾಮಿ ಜೋಕಿಯೇ ಗಣಪತಿ ಮಂಗಳೇಶ್ವರಿ ತನಿಯೆ ayyappa ಸ್ವಾಮಿ ಜೋಕಿಯೇ ಜೋಕಿಯೇ ಪಿಲಾನೆ.
ಈ ಬಾರಿ ayyappa ಸ್ವಾಮಿಯ ಶರಣು ಕರೀತಾರೆ. ಬೇರೆ ಅವರು ಆಡುವಂಥ ಮಾತಿನಲ್ಲಿ ಸ್ಪಷ್ಟತೆ ಇಲ್ಲ, ಆದರೂ ಎದುರಿದ್ದವರಿಗೆ ಅರ್ಥವಾಗುವಷ್ಟು ಮಾತಾಡ್ತಿದ್ದಾರೆ. ಮೊದಲು ಇಷ್ಟು ಕೂಡ ಅವರು ಮಾತಾಡ್ತಿರ್ಲಿಲ್ಲ. ಮುಂದೆ ಅವರು ಸ್ಪಷ್ಟವಾಗಿ ಮಾತನಾಡುವಂತಹ ಸಾಧ್ಯತೆ ಇದೆ ಅಂತ ಅವರ ಜೊತೆ ಇರುವಂತಹ ಹಿರಿಯ ಸ್ವಾಮಿಗಳು ನಿರೀಕ್ಷೆಯಲ್ಲಿದ್ದಾರೆ.
ಕಳೆದ ಸಲ ಸ್ವಲ್ಪ ಮಾತಾಡ್ಲಿಕ್ಕೆ ಬರ್ತಾ ಇತ್ತು, ಈ ಸ್ವಲ್ಪ ಜಾಸ್ತಿ ಬರಲಿಕ್ಕೆ ಶುರುವಾಗಿದೆ. ಸ್ವಲ್ಪ ಈ ವರ್ಷ ಮಲೆ ಮೆಟ್ಟಿ ಹೋಗುವಾಗ ಬರ್ಬೋದು ಅಂತ ನಮ್ಮ ಅನಿಸಿಕೆ.
ಹೇಗಿದ್ದ ಬರುವಾಗ ಹೇಗೆ ಮಾತಾಡ?
ಬರುವಾಗ ಮಾತಾಡಲಿಕ್ಕೆ ಕೈ ಭಾಷೆ ಮಾಡ್ತಾಯಿದ್ರು, ಈಗ ಕೈ ಭಾಷೆ ಎಲ್ಲ ಮಾತಾಡ್ತಾರೆ. ಈಗ ಸ್ವಲ್ಪ ಜಾಸ್ತಿ ಆಗಿದೆ ಮಾತಾಡೋದು ಈಗ 2 ವರ್ಷದಲ್ಲಿ. ಈ ಸಲ ಮಲೆ ಚೌಟಿಗೆ ಹೋಗುದು, ಆ ಮಲೆ ಚೌಟಿ ಹೋಗುವಾಗ ಈ ಸಲ ಬಾಯಿ ಬರ್ಬೋದು ಅಂತ ನಮ್ಮ ಅನಿಸಿಕೆ. ಅಲ್ಲ, ಅವನ ಇಚ್ಛೆ ಅಯ್ಯಪ್ಪಂದು.
ನಿಮ್ದು ಎಷ್ಟನೇ ವರ್ಷ ಮಾಲೆ?
ಇದು 2ನೇ ವರ್ಷ.
ಇನ್ನು ಮೊದಲ ಬಾರಿಗೆ ಮಾಲೆ ಧರಿಸೋದಕ್ಕೆ ಬಂದಾಗ ಮಾತನಾಡೋದಕ್ಕೆ ಮತ್ತು ಕಿವಿಯೂ ಕೇಳಿಸದ ಸ್ಥಿತಿಯಲ್ಲಿದ್ದರು ಪ್ರಸನ್ನ. ಆದರೆ ಇದೀಗ ಅವರಿಗೆ ಒಂದು ಕಿವಿ ಕೇಳಿಸ್ತಾ ಇದೆ, ಒಂದಷ್ಟು ಶಬ್ದಗಳು ಬಾಯಿಂದ ಹೊರ ಬರ್ತಾ ಇದೆ. ಇದು ayyappa ವ್ರತ ಮಾಲಧಾರಿಗಳಿಗೆ ಭಾರಿ ಖುಷಿಯನ್ನ ತಂದುಕೊಟ್ಟಿದೆ. ಇನ್ನು ಪ್ರಸನ್ನ ಅವರು ಪುತ್ತೂರಿನ ಕೊಂಬೆಟ್ಟು ಶ್ರೀ ಮಾಲಿಂಗೇಶ್ವರ ITIನಲ್ಲಿ 2ನೇ ವರ್ಷದ ಸಿವಿಲ್ ಡಿಪ್ಲೊಮೊ ಓದ್ತಾ ಇದ್ದಾರೆ. ಇನ್ನು ಕಳೆದ ವರ್ಷ ಶರಣು ಕರೆಯುವಾಗ ಸುಮ್ಮನೆ ಇರ್ತಾ ಇದ್ದಂಥ ಮಗ ಈ ಬಾರಿ 7-8 ಬಾರಿ ಶರಣು ಕರೀತಾ ಇದ್ದಾನೆ. ನಾನು ಶರಣು ಕರೀತಾ ಇದ್ದೀನಿ ಅಮ್ಮ ಅಂತ ಆತ ಹೇಳುವಾಗ ನನ್ನ ಖುಷಿಗೆ ಪಾರವೇ ಇರಲಿಲ್ಲ ಅಂತ ತಾಯಿ ಪ್ರಭಾವತಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನವೆಂಬರ್ 16ಕ್ಕೆ ಅವರು ಮಾಲೆಯನ್ನು ಧರಿಸಿದ್ದಾರೆ. ಡಿಸೆಂಬರ್ 31ಕ್ಕೆ ಅವರು ಶಬರಿಮಲೆ ಯಾತ್ರೆಯನ್ನ ಆರಂಭಿಸಲಿದ್ದಾರೆ. ayyappa ಸ್ವಾಮಿಯ ಅನುಗ್ರಹದಿಂದ ಮಗ ಮಾತಾಡ್ತಾ ಇರೋದು ಪ್ರಭಾವತಿ ಅವರಿಗೆ ತುಂಬಾನೇ ಖುಷಿ ಕೊಟ್ಟಿದೆ. ಅಯ್ಯಪ್ಪನ ಕೃಪೆಯಿಂದ ನಡೆಯೋದಕ್ಕೆ ಆಗದವರು ನಡೆದಾಡ್ದಂಥ ಉದಾಹರಣೆ ಇದೆ, ಕಣ್ಣು ಕಾಣದವರಿಗೆ ದೃಷ್ಟಿ ಬಂದಂಥ ಉದಾಹರಣೆ ಇದೆ. ನನ್ನ ಮಗ ಕೂಡ ಇದಕ್ಕೊಂದು ಸ್ಪಷ್ಟ ನಿದರ್ಶನ. ಮುಂದಿನ ದಿನಗಳಲ್ಲಿ ಆತ ಸರಿಯಾಗಿ ಮಾತಾಡ್ತಾನೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಗುರುಸ್ವಾಮಿ ಆದಂತಹ ಮಾಧವ ಅವರು ಕೂಡ ಇದೇ ರೀತಿಯಾದಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸದ್ಯಕ್ಕೆ ಎಲ್ಲರೂ ಕೂಡ ಅಯ್ಯಪ್ಪನ ದಯೆಯಿಂದ ಪ್ರಸನ್ನ ಅವರು ಎಲ್ಲರಂತೆ ಮಾತನಾಡುವಂತಾಗ್ಲಿ ಅಂತ ಹಾರೈಸ್ತಾ ಇದ್ದಾರೆ.
ಹಾಕುವಾಗ ಏನು ಮಾತಾಡಲಿಲ್ಲ ಅವರು.
ಫಸ್ಟಿಗೆ ನಮಗೆ ಏನಿಲ್ಲ, ಬರೀ ಚಿಕ್ಕವರು ಇರುವಾಗ ಅವರು ಬರ್ತಿದ್ರು. ಈಗ ಕಳೆದ ವರ್ಷ ಸಾಧಾರಣ ಒಂದು 3-4 ಶರಣೆಲ್ಲ ಕರೀತಿದ್ರು. ನಾವೀಗ ಫಸ್ಟಿಗೆ ಕರೆಯುವಾಗ ಈಗೊಂದು 7, 8, 10 ಕರೀತಾರೆ. ಕೆಲವು ಅರ್ಥ ಆಗ್ತದೆ, ಕೆಲವು ಅರ್ಥ ಆಗಲ್ಲ. ಅಂದರೆ ಕ್ರಮೇಣವಾಗಿ ayyappa ನ ಆಶೀರ್ವಾದದಿಂದ ಬರ್ಬೋದಂತ ನಮ್ಮೊಂದು ಅನಿಸಿಕೆ ಅಷ್ಟೇ.
ಇಂಪ್ರೂವ್ಮೆಂಟ್ ಆಗಿದೆ.
ಇಂಪ್ರೂವ್ಮೆಂಟ್ ಆಗಿದೆ.
ಇಂಥದ್ದು ಬೇರೆ ಎಲ್ಲಿ ನಡೆದಿದೆಯಾ?
ಇಲ್ಲಿ ಅಂದರೆ ಈಗ ಗುರುಸ್ವಾಮಿ ಹೇಳಿದ್ರಲ್ಲ, ಇಂಥ ಪವಾಡಗಳೆಲ್ಲ ಪುತ್ತೂರಲ್ಲಿ ತುಂಬ ಇದೆ. ಒಂದು 4-5 2 ಒಂದು ಹೇಳಿದ್ರಲ್ಲ ಅವಾಗ. ಅದೇ ಬೇರೆ ನಮ್ಮ ಬಿರಿಯಲ್ಲಿ ನಮ್ಮದೊಂದು ವರ್ಷದಲ್ಲಿ ಒಂದು 40 ಜನ 45 ಜನ ಇದ್ದೇವೆ ನಮ್ಮ ಬ್ಯಾಚಲ್ಲಿ. ಫಸ್ಟಿಗೆ ಇನ್ಸಿಡೆಂಟ್ ಆಗಿದ್ದು ಶುರುವೇ ನೋಡ್ಬೇಕಿನ್ನು.
ನಿಮ್ಮ ಹೆಸರು?
ಅಂದರೆ 2 ವರ್ಷಕ್ಕೆ ಈಗ ಇವರು ಹೇಳಿದಾಗೆ 3ನೇ ವರ್ಷಕ್ಕೆ ಜಾಸ್ತಿ ಬರ್ಬೋದಂತ ನಮ್ಮೊಂದು ಅನಿಸಿಕೆ ಅಷ್ಟೇ.
ನಿಮ್ಮ ಹೆಸರು?
ಹರೀಶ್ ಅಂತೇಳಿ. ಮತ್ತು ನಮ್ಮ ಮೈನು ಗುರು ಸ್ವಾಮಿಯವರಿದ್ದಾರೆ, ಅವರು ಸ್ವಲ್ಪ ಈಗ ಮನೆಯದ್ದು ಅವರ ತರವಾಡಿನ ಒಂದು ದೈವದ ಕಾರ್ಯಕ್ರಮ ಇತ್ತ ಇಲ್ಲ, ಮಾಲೆ ಹಾಕೋದು ಲೇಟ್. ಇವರು ನೋಡಿ ಮನೋಜ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆ ಆದ ಸಂಸ್ಥೆ. Crystal field teaching, 1 to 1 tuitions, 100% result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions.
And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ, ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.